Hello my dear friends, welcome back to my channel. ಇನ್ನು ಇವತ್ತಿನ ವ್ಲಾಗಲ್ಲಿ ನಾನು kitchen deep cleaning ವ್ಲಾಗ್ನ ಶೇರ್ ಮಾಡ್ಕೊತಾ ಇದ್ದೀನಿ. ಇವತ್ತಿನ ವ್ಲಾಗ್ ನಿಮಗೇನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ, ಹಾಗೆ ಮೋಟಿವೇಶನ್ ಕೊಟ್ಟಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ ಮರೀದಿರ. ಹಾಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವೀಡಿಯೋಸ್ ಇಷ್ಟ ಆಗ್ತಾಯಿದ್ರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡ್ಕೊಳ್ಳಿ. ಸೊ ಫಸ್ಟು ನಾನು ಬೆಳಗ್ಗೆನೇ ತಲೆಗೆ ಎಣ್ಣೆ ಹಚ್ಕೊಂಡು ತಲೆ ಸ್ನಾನ ಮಾಡಬೇಕಾಗಿತ್ತು. ಎಣ್ಣೆ ಹಚ್ಕೊಂಡು ಆಮೇಲೆ ಮನೆ ಕಸ ಎಲ್ಲ ಗುಡಿಸ್ಬಿಟ್ಟು ಆಮೇಲೆ ಟಿಫನ್ ಎಲ್ಲ ಮಾಡಿಟ್ಟು ಅದಾದಮೇಲೆ ಬಟ್ಟೆಗಳೆಲ್ಲ ತಂದುಬಿಟ್ಟು ಇವಾಗ ಫೋಲ್ಡ್ ಮಾಡ್ಕೊತಾ ಇದ್ದೀನಿ. ಮಧ್ಯಾಹ್ನ ಅಡುಗೆ ಮಾಡಿಬಿಟ್ಟು ತಲೆ ಸ್ನಾನ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು, ಮತ್ತು ಹಾಗೆ kitchen deep cleaning ಕೂಡ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಎಷ್ಟಾಗುತ್ತೋ ಅಷ್ಟು ಮಾಡ್ಕೊಳ್ಳೋಣ ಅಂತ. ಸೊ ಇವಾಗ ಬಟ್ಟೆ ಎಲ್ಲ ಮಡ್ಚಿಡ್ತಾ ಇದ್ದೀನಿ. ಮತ್ತು ನನ್ನ ಹತ್ರ ಶಾಂಪು ಖಾಲಿ ಆಗಿಬಿಟ್ಟಿತ್ತು. ಹಾಗೆ ನಾನು ಆನ್ಲೈನಲ್ಲಿ ಹುಡುಕ್ತಾ ಇದ್ದೆ, ಯಾವುದಾದ್ರೂ ಆಯುರ್ವೇದಿಕ್ ಶಾಂಪು ಇದೆಯಾ ಅಂತ ಅಂದ್ಬಿಟ್ಟು ಹುಡುಕ್ತಾ ಇದ್ದೆ. ಫ್ಲಿಪ್ಕಾರ್ಟಲ್ಲಿ ಜಸ್ಟ್ 5 ಮಿನಿಟ್ಸಲ್ಲಿ ನೋಡಿದೆ ನಾನು. ಸೊ ಅದರಲ್ಲಿ ವಾಟಿಕಾ ಆಯುರ್ವೇದಿಕ್ ಶಾಂಪು ಇತ್ತು. ಹಾಗೆ ನನ್ನ ಹಸ್ಬೆಂಡ್ಗೂ ಕೂಡ ತೋರಿಸ್ದೆ, ಈ ಶಾಂಪು ಚೆನ್ನಾಗಿದೆಯಾ, ಬೈ ಮಾಡಲಾ ಅಂತ ಅಂದ್ಬಿಟ್ಟು. ಚೆನ್ನಾಗಿದೆ, ಬೈ ಮಾಡು ಅಂತ ಹೇಳಿದ್ರು. ಸೊ ಇದರಲ್ಲಿ ಸಾಕಷ್ಟು ಇಂಗ್ರೀಡಿಯೆಂಟ್ಸ್ನ ಹಾಕಿದಾರಲ್ಲ, ಆಮ್ಲ ಆಗಿರ್ಬೋದು, ಮೆಂತ್ಯ ಆಗಿರ್ಬೋದು, ದಾಸವಾಳ ಆಗಿರ್ಬೋದು, ಹಾಗೆ ಅಲೋವೆರಾ ಆಗಿರ್ಬೋದು, ಜಸ್ಟಿಮಧು ಆಗಿರ್ಬೋದು, ಮತ್ತು ರೋಸ್ಮೇರಿ ಆಗಿರ್ಬೋದು, ಸೊ ಆಲ್ಮಂಡ್ ಆಗಿರ್ಬೋದು, ಇಷ್ಟೊಂದು ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡಿದಾರಲ್ಲ. ಮೊದಲು ನಾನು ಹಾಕೋಂಥ ಶಾಪಲ್ಲಿ ಜಸ್ಟು ದಾಸವಾಳ ಹೂವು ಮತ್ತು ಶಿಗೆಕಾಯಿ ಆಮ್ಲ ಇರ್ತಾಯಿತ್ತು. ಸೊ ಇದರಲ್ಲಿ ಇಷ್ಟೊಂದು ಇಂಗ್ರೀಡಿಯೆಂಟ್ಸ್ ಇದೆಯಲ್ಲ, ಮತ್ತು ಆಯುರ್ವೇದಿಕ್ ಬೇರೆ ಅಂತ ಅಂದ್ಬಿಟ್ಟು ನಾನು ಇವ್ರನ್ನ 2 ಸಲ ಕೇಳಿದೆ, ಬುಕ್ ಮಾಡು ಮಾಡು ಚೆನ್ನಾಗಿದೆ ಈ ಬ್ರ್ಯಾಂಡು ಅಂತೇಳಿ ಹೇಳಿದ್ರು. ಆಮೇಲೆ ನಾನಿವತ್ತು ಬುಕ್ ಮಾಡಿರೋದು 1 ಲೀಟ್ರ್ ಶಾಂಪು. ಇಲ್ಲಿ 775 ರುಪೀಸ್ ಇದೆ MRP. ಆದರೆ ನನಗೆ ಸಿಕ್ಕಿದ್ದು ಇದು ಡಿಸ್ಕೌಂಟಲ್ಲಿ ಸಿಕ್ಕಿದ್ದು 279 ರುಪೀಸ್ಗೆ. ಸೊ ಆಮೇಲೆ ನಾನು ನಮ್ಮ ಯಜಮಾನ್ರಿಗೆ ಕೇಳಿದೆ, ಇದು MRP ನೋಡಿದ್ರೆ 775 ರುಪೀಸ್ ಇದೆಯಲ್ಲ, ಯಾಕೆ ಇಷ್ಟು ಕಡಿಮೆ ಕೊಡ್ತಾ ಇದ್ದಾರೆ ಇವರು ಅಂತೇಳಿ ಕೇಳಿದೆ. ಅವರು ಏನು ಹೇಳಿದ್ರು ಅಂತಂದರೆ, ಅವರು ಬಲ್ಕಾಗಿ ಬೈ ಮಾಡ್ತಾರಲ್ವ, ಹಾಗಾಗಿ ಡಿಸ್ಕೌಂಟ್ ಕೊಟ್ಟಿದ್ದಾರೆ ಅಂತೇಳಿ ಹೇಳ್ತಾಯಿದ್ರು. ಮತ್ತು ಇಲ್ಲಿ ನಮ್ಮ ಮನೆ ಹತ್ರ ಜಸ್ಟ್ 5 ಮಿನಿಟ್ಸ್ ಇಲ್ಲೇ ಒಂದು 50 ಮೀಟರಲ್ಲೇ ಇದೆ ಬ್ಲಿಂಕಿಟ್ಟು ಮತ್ತು ಫ್ಲಿಪ್ಕಾರ್ಟ್ ಒಂದೇ ಬಿಲ್ಡಿಂಗಲ್ಲೇ ಇದೆ. ಹಾಗಾಗಿ ಸಿಕ್ಕಾಪಟ್ಟೆ ಆಫರ್ಗಳು ಕೊಡ್ತಾಯಿದ್ದಾರೆ ಅವರು. ನನಗೇನಾದ್ರು ಬೇಕು ಅಂತಂದರೆ ಇವಾಗ ಆನ್ಲೈನಲ್ಲೇ ಜಸ್ಟು, ಅಂದರೆ ನಾವು ಹೊರ್ಗಡೆ ಏನಾದರೂ ಇವಾಗ ಶಾಂಪೂ ಇಲ್ಲ ಅಂತ ಅಂದ್ಬಿಟ್ಟು ಶಾಂಪೂ ತರೋಕ್ಕೆ ಏನಾದರೂ ಹೋಯ್ತು ಅಂತಂದರೆ ಒಂದನ್ನು ನೋಡೋಕ್ಕೋಗಿ ಇನ್ನೊಂದನ್ನ ಏನೋ ನೋಡ್ಕೊಂಡು ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡ್ತೀವಲ್ವ. ಹಾಗಾಗಿ ನಮ್ಗೆ ಏನು ಬೇಕೋ ಅದು ಈ ಜಸ್ಟ್ 5 ಮಿನಿಟ್ಸಲ್ಲಿ ಬುಕ್ ಮಾಡಿಕೊಂಡ್ರೆ ನಾವು ಹೊರ್ಗಡೆ ಹೋಗೋದು ಕೂಡ ತಪ್ಪುತ್ತೆ, ಮತ್ತು ಸೇಫಾಗಿ ಮನೇಲಿರ್ತೀವಿ. ಆಚೆ ಕಡೆ ಏನಾದ್ರು ಹೋಯ್ತಂದರೆ ಗೊತ್ತಲ್ವ, ಟೈಮ್ ಚೆನ್ನಾಗಿಲ್ಲ ಅಂತಂದರೆ ವೆಹಿಕಲ್ ಏನಾದ್ರು ಯೂಸ್ ಮಾಡ್ತಂದರೆ ತೊಂದರೆ ಆಗುತ್ತೆ. ಹಾಗಾಗಿ ಮನೆಯಲ್ಲೇ ಕೂತ್ಕೊಂಡು ಏನು ಬೇಕೋ ಅದನ್ನು ತರಿಸ್ಕೊಬೋದು, ಮತ್ತು ತುಂಬಾ ಆಫರ್ಸ್ ಕೂಡ ಇರ್ತದೆ. ಸೊ ಅದೇ ನಾವು ಸೂಪರ್ ಮಾರ್ಕೆಟ್ಗೆ ಹೋದರೆ ಒಂದು 10 ರೂಪಾಯಿ 20 ರೂಪಾಯಿ ಬಿಡ್ತಾರೆ ಅಷ್ಟೇ. ಇದು ನೋಡಿ 775 ರುಪೀಸ್ ಇರೋ MRP ನಮಗೆ 279 ರುಪೀಸ್ಗೆ ಕೊಡ್ತಾರೆ ಅಂದರೆ ವರ್ತ್ ಅಲ್ವಾ? ಹಾಗೆ ನಾನು ಆಲ್ರೆಡಿ ಇದನ್ನು ಒಂದು 2 ಸಲ ಯೂಸ್ ಮಾಡಿದ್ದೀನಿ. ಇದ್ರ ರಿವ್ಯೂ ಹೇಗಿದೆ ಅಂತ ಅಂದ್ಬಿಟ್ಟು ನಾನು ಇನ್ನೊಂದು 2-3 ಸಲ ನಾನು ತಲೆ ಸ್ನಾನ ಮಾಡ್ಕೊಂಡ್ಮೇಲೆ ನಾನು ಇದ್ರದ್ದು ರಿವ್ಯೂ ಕೊಡ್ತೀನಿ, ಓಕೆನಾ? ಸೊ ನಾನು ಆಗಲೇ 2 ಸಲ ನಾನು ತಲೆ ಸ್ನಾನ ಮಾಡಿದ್ದೀನಿ, ಅಷ್ಟೊಂದು ಕೂದಲೇನು ಉದುರ್ತಾ ಇಲ್ಲ. ಸೊ ಇನ್ನೊಂದು 2-3 ಸಲ ನಾನು ತಲೆ ಸ್ನಾನ ಮಾಡಿಕೊಂಡ್ರೆ ಗೊತ್ತಾಗುತ್ತೆ ಇದು ಹೇಗಿದೆ ಶಾಂಪು ಅಂತ ಅಂದ್ಬಿಟ್ಟು. ಇವಾಗ ಸ್ಟ್ರಾಬೆರಿ ಸೀಸನ್ ಆಗಿರೋದ್ರಿಂದ ಸುಮಾರು ಒಂದು ಬಾಕ್ಸು ಸ್ಟ್ರಾಬೆರಿ ತೊಗೊಂಬಂದಿದ್ರು ಇವರು. ಅದನ್ನೆಲ್ಲ ಇವಾಗ ಫ್ರಿಜ್ಜಿಗೆ ಜೋಡಿಸ್ಕೊಂಡೆ. ಮಗನಿಗೆ ತುಂಬಾ ಇಷ್ಟ ಸ್ಟ್ರಾಬೆರಿ, ಹಾಗಾಗಿ ಸುಮಾರು ಒಂದು ಬಾಕ್ಸು ತೊಗೊಂಬಂದಿದ್ರು ಸ್ಟ್ರಾಬೆರಿ. ಅವನ್ನೆಲ್ಲ ಜೋಡಿಸ್ಬಿಟ್ಟು ನಾನು ಮಧ್ಯಾಹ್ನ ಊಟ ಎಲ್ಲ ಮಾಡಿ ಅದಾದಮೇಲೆ ತಲೆ ಸ್ನಾನ ಮಾಡಿಕೊಂಡು ಆಮೇಲೆ ಟೀ ಕುಡಿದ್ಬಿಟ್ಟು ಇವಾಗ ಒಂದು 4:30 ಹಂಗೆ ನಾನು ಕಿಚನ್ ಡೀಪ್ ಕ್ಲೀನಿಂಗ್ನ ಶುರು ಮಾಡಿದ್ದೀನಿ. ಆ್ಯಕ್ಚುಲಿ ಇವತ್ತು ಪೂಜೆ ಮಾಡಲಿಲ್ಲ ನಾನು. ಇವತ್ತೊಂದಿನ ಕಿಚನ್ ಕ್ಲೀನ್ ಮಾಡ್ಕೊಳ್ಳೋಣ, ಪೂಜೆ ಮಾಡೋಕ್ಕಾಗಲ್ಲ ಅಂತಂದ್ಬಿಟ್ಟು ಜಸ್ಟು ನಮಸ್ಕಾರ ಮಾಡ್ಕೊಂಡು ದೇವ್ರ ಹತ್ರ ಇವಾಗ ಕಿಚನ್ ಡೀಪ್ ಕ್ಲೀನಿಂಗ್ ಶುರು ಮಾಡಿದ್ದೀನಿ ಈವ್ನಿಂಗ್ ಹಂಗೆ. ನನಗೆ ಫುಲ್ ಡೇ ಅದು ಇದು ತಿಂಡಿ ಅಡುಗೆ ಅಂತೇಳಿ ಬ್ಯುಸಿ ಇರ್ತೀನಿ. ಇನ್ನು ಸಂಜೆ ಹಂಗೆ ನಾನು ಫ್ರೀ ಇರೋದು. ಆ ಟೈಮಲ್ಲಿ ಏನಾದರೂ ಇವಾಗ ಡೀಪ್ ಕ್ಲೀನಿಂಗ್ಗಳು ಮಾಡ್ಕೊತಾ ಇದ್ದೀನಿ. ಸೊ ಇವತ್ತು ನಾನು ಮೇಲ್ಗಡೆ ಲಾಫ್ಟ್ ಎಲ್ಲ ಒಳಗಡೆದೆಲ್ಲ ಪೊರೆ ಇರುತ್ತಲ್ವ, ಸೊ ಏನಕ್ಕೆ ಇಷ್ಟೊಂದು ಯಾವಾಗಲೂ ಕ್ಲೀನ್ ಮಾಡ್ತೀರಾ, ಸುಮ್ಮನೆ ಶೋಕಿಗೆ ಕ್ಲೀನ್ ಮಾಡ್ಕೊತೀರಾ ಅಂತ ಕೇಳ್ಬೋದು ನೀವು. ಸೊ ಶೋಕಿಗೆ ಮಾಡೋದು ಅಲ್ಲ, ಇದರೊಳಗೆ ಆ ಪೊರೆ ಏನಾದ್ರು ಇತ್ತಂದರೆ ಒಳ್ಳೇದಲ್ಲ ಅಂತ ಹೇಳ್ತಾರಲ್ವ, ಮನೇಲಿ ನೆಗೆಟಿವಿಟಿ ಜಾಸ್ತಿ ಇರುತ್ತೆ ಪೊರೆ ಕಟ್ಟೋದ್ರಿಂದ ದರಿದ್ರ ಅಂತೆಲ್ಲ ಹೇಳ್ತಾರಲ್ವ. ಹಾಗಾಗಿ ಏನಿಲ್ಲ ಅಂದರೂ ಒಂದು 2.5-3 ತಿಂಗ್ಳಿಗೆ ಒಂದು ಸಲನಾದರೂ ಎಲ್ಲ ನೀಟಾಗಿ ಪೊರೆ ಎಲ್ಲ ತೆಗೆದ್ಬಿಟ್ಟು ನೀಟಾಗಿ ಒರೆಸ್ಕೊಂಡು ಕಿಚನ್ನ ಆಗಾಗ ಕ್ಲೀನ್ ಮಾಡ್ಕೊತಾ ಇದ್ದರೆ ಒಳ್ಳೆಯದು. ಮತ್ತು ಆದಷ್ಟು ಅಡುಗೆ ಮನೆ ಎಲ್ಲದಕ್ಕಿಂತ ಮುಖ್ಯವಾಗಿ ಅಡುಗೆ ಮನೆ ಮತ್ತು ಮನೇಲಿರೋಂಥ ಟಾಯ್ಲೆಟ್ಸ್ಗಳ ನೀಟಾಗಿ ಇಟ್ಕೊಂಡಿರಬೇಕು. ಸೊ ಇಲ್ಲಿ ನಾವು ಅಡುಗೆ ಮನೆಯಲ್ಲಿ ಸಾಕ್ಷಾತ್ ಅನ್ನಪೂರ್ಣೇಶ್ವರಿನೇ ನೆಲೆಸಿರ್ತಾರಲ್ವ, ಹಾಗಾಗಿ ಆದಷ್ಟು ಕಿಚನ್ ನನಗೆ ತುಂಬ ನೀಟಾಗಿರಬೇಕು. ಸೊ ಅವತ್ತಿಂದ ಅವತ್ತೇ ಮಾಡ್ಕೊತಾ ಇದ್ದರು ಕೂಡ ಇದು ಮೇಲ್ಗಡೆದೆಲ್ಲ ನಾವು ಹತ್ತಿ ಇದು ಪೊರೆ ಎಲ್ಲ ತೆಗೆದು ಒಂದು ಸಲ ಒರೆಸ್ಕೊಂಡ್ರೆ ನೀಟಾಗಿರುತ್ತೆ. ಪ್ರತಿದಿನ ಇದೆಲ್ಲ ಎಟ್ಕೋದಿಲ್ಲ ಅಲ್ವಾ, ಕೆಳಗಡೆದೆಲ್ಲ ಎಟ್ಕುತ್ತೆ. ಸೊ ಆದಷ್ಟು ಎಲ್ಲೆಲ್ಲಿ ಗಲೀಜಾಗಿರುತ್ತೋ ಅಲ್ಲಿ ಕ್ಲೀನ್ ಮಾಡ್ಕೊತಾ ಇರ್ತೀನಿ. ಆದ್ರೂ ನಾವು ಬಾಕ್ಸುಗಳೆಲ್ಲ ಒಂದು ಸಲ ಒಂದು ಒದ್ದೆ ಬಟ್ಟೆಯಲ್ಲಿ ಒರೆಸಿ ಸೊ ಆಮೇಲೆ ಮ್ಯಾಟೆಲ್ಲ ತೆಗೆದು ಒರೆಸ್ದಾಗ ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ಕಿಚನ್ ಅಂತ ಅಂದ್ಬಿಟ್ಟು ನಾನು 2.5-3 ತಿಂಗ್ಳಿಗೆ ಒಂದ್ಸಲ ಹಿಂಗೆ ಅಟ್ಲೀಸ್ಟು 2 ಮಂತ್ಸ್ಗೆ ಒಂದ್ಸಲನಾದರೂ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊತೀನಿ. ಆದರೆ ನಾನು ಒಬ್ಬ ಯೂಟ್ಯೂಬರ್ ಆಗಿಬಿಟ್ಟು ಬೇರೆ ಬೇರೆ ಕೆಲಸಗಳು, ಎಡಿಟಿಂಗು, ವಾಯ್ಸ್ ಓವರ್ ಅಂತ ಅಂದ್ಬಿಟ್ಟು ಇದನ್ನು ಕ್ಲೀನ್ ಮಾಡ್ಕೊಳ್ಳೋಕ್ಕೆ ನನಗೆ ಒಂದು 3 ಮಂತ್ಸ್ ಆಗ್ತಾಯಿದೆ ಇತ್ತೀಚೆಗೆ. ಮೊದಲೆಲ್ಲ 2-2.5 ತಿಂಗ್ಳಿಗೆ ಒಂದ್ಸಲ ನಾನು ಕ್ಲೀನ್ ಮಾಡ್ಕೊತಾಯಿದ್ದೆ. ಇತ್ತೀಚೆಗೆ ಕಡಿಮೆ, ಅಂದರೆ ಏನೋ ನನಗೆ ಟೈಮ್ ಆಗ್ತಾಯಿಲ್ಲ ಕರೆಕ್ಟ್ ಟೈಮ್ಗೆ ಮಾಡ್ಕೊಳ್ಳೋಕ್ಕೆ. ಒಂದೊಂದು ಸಲ 3 ತಿಂಗಳು ಕೂಡ ಆಗುತ್ತೆ. ಈ ಹಿಂದೆ ನಾನು ದೀಪಾವಳಿ ಹಬ್ಬಕ್ಕೆ ಕ್ಲೀನ್ ಮಾಡ್ಕೊಂಡಿದ್ದೆ, ಇವಾಗ ಕ್ಲೀನ್ ಮಾಡ್ಕೊತಾ ಇದ್ದೀನಿ ಮತ್ತೆ. ಇವಾಗ ಲಾಫ್ಟು ಒಳಗಡೆ ಎಲ್ಲ ಪೊರೆ ಎಲ್ಲ ತೆಗೆದ್ಬಿಟ್ಟು ಅದಾದಮೇಲೆ ಒಂದು ಹಸಿ ಬಟ್ಟೆಗೆ ಒಂದು ಸ್ವಲ್ಪ ವಿಮ್ ಜೆಲ್ ಹಾಕ್ಕೊಂಡು ಒಂದು ನೀರು ಚೆನ್ನಾಗಿ ಒದ್ದೆ ಇರುತ್ತೆ, ಅಷ್ಟು ನೀರನ್ನ ಒದ್ದೆ ಮಾಡಿಕೊಂಡು ಇವಾಗ ಒಳಗಡೆ ಹೊರಗಡೆ ಎಲ್ಲ ಲಾಫ್ಟುಗಳನ್ನ ನೀಟಾಗಿ ಒರೆಸ್ಕೊತಾ ಇದ್ದೀನಿ. ಹಾಗೆ ಈ ಸಾಮಾನೆಲ್ಲ ಒಳಗಡೆ ಇರೋ ಸಾಮಾನುಗಳೆಲ್ಲ ಸುಮಾರು ಒಂದು 3 ವರ್ಷ ಏನೋ ಆಯಿತು ನಾನು ವಾಶೇ ಮಾಡಿಲ್ಲ, ಯೂಸ್ ಮಾಡಲ್ಲಲ್ವ, ಹಾಗಾಗಿ ವಾಶ್ ಮಾಡಿಲ್ಲ. ಕೆಲವೊಂದನ್ನೆಲ್ಲ ಕವರ್ಗೆ ಹಾಕಿ ಪ್ಯಾಕ್ ಮಾಡಿ ಇಟ್ಕೊಂಡಿದ್ದೀನಿ, ದೊಡ್ಡ ದೊಡ್ಡದೆಲ್ಲ ಹಾಗೆ ಇಟ್ಟಿದ್ದೀನಿ. ಆದಷ್ಟು ಬೇಗ ನಾನು ಈ ಮನೆ ನಮ್ಮನೇಲಿ ಏನು ಕೆಲವೊಂದು ಡೀಪ್ ಕ್ಲೀನಿಂಗ್ಸ್ ಎಲ್ಲ ಮುಗಿದ್ಮೇಲೆ ಇವನ್ನೆಲ್ಲ ಒಂದಿನ ತೆಗ್ದ್ಬಿಟ್ಟು ಟೆರೆಸ್ ಮೇಲೆ ಹಾಕ್ಕೊಂಡು ತೊಳೆಯೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡ್ಬೇಕು ಯಾವತ್ತಾಗುತ್ತೋ ಅಂತ ಅಂದ್ಬಿಟ್ಟು. ಗಲೀಜೇನು ಆಗಿಲ್ಲ, ಜಸ್ಟು ತೊಳಿಬೇಕು, ನೀಟಾಗಿ ಜೋಡಿಸ್ಕೊಂಡು ಇಟ್ಕೊಳ್ಬೇಕು ಅಂತ ಅಂದ್ಬಿಟ್ಟು ಒಂದಿನ ತೊಳೆಯೋಣ ಅಂತೇಳಿ ಅಂದ್ಕೊತಾ ಇರ್ತೀನಿ. ಅದೇ YouTube videos, editing, voice over ಇದರಲ್ಲೇ ನಮಗೆ ಟೈಮ್ ಅನ್ನೋದು ಸಾಕಾಗ್ತಾ ಇರಲ್ಲ. ಸುಮಾರಷ್ಟು ಟೈಮ್ ಬೇಕಾಗುತ್ತೆ ಯೂಟ್ಯೂಬ್ ವೀಡಿಯೋ ಮಾಡಿಕೊಂಡು, ಎಡಿಟಿಂಗ್ ಮಾಡಿಕೊಂಡು, ವಾಯ್ಸ್ ಓವರ್ ಕೊಡೋದಕ್ಕೆ. ಹಾಗಾಗಿ ಬೇರೆ ಬೇರೆ ಕೆಲಸಗಳ ಮಾಡಬೇಕು ಮಾಡಬೇಕು ಅಂತ ಅಂದ್ಕೊತಾ ಇರ್ತೀವಿ. ದಿನಗಳು ತಿಂಗಳುಗಳು ಹೋಗ್ತಾನೇ ಇರ್ತವೆ.
ಇವಾಗ ಇಲ್ಲಿ ಬಾಕ್ಸುಗಳೆಲ್ಲ ಕೆಳಗಡೆ ಇಟ್ಕೊಂಡಿದ್ದೀನಿ, ಅಂದರೆ ಕೌಂಟರ್ ಟಾಪ್ ಮೇಲೆ ಇಟ್ಕೊಂಡಿದ್ದೀನಿ, ಕೆಳಗಡೆ ಇಟ್ಕೊಂಡಿಲ್ಲ. ಮಕ್ಕಳು ಕೆಲವೊಂದು ಸಲ ಏನಾದರೂ ತಿನ್ನೋಕ್ಕೆ, ನೀರು ಕುಡಿಯೋಕ್ಕೆ ಅಂತೇಳಿ ಪದೇ ಪದೇ ಊಟ ಇಟ್ಕೊಂಡು ಹೋಗೋಕ್ಕೆ ಅಂತೇಳಿ ಬರ್ತಾಯಿರ್ತಾರೆ. ಹಾಗಾಗಿ ಕಿಚನೆಲ್ಲ ನೆಲದ ಮೇಲೆ ಇಟ್ಕೊಂಡು ನಾನು ಓಡಾಡೋಕ್ಕೆ ಜಾಗ ಇಲ್ಲದೆ ಇಟ್ಕೊಂಡ್ರೆ ಅವ್ರಿಗೆ ಓಡಾಡೋಕ್ಕೆ ಜಾಗ ಇರೋಲ್ಲ ಅಂತ ಅಂದ್ಬಿಟ್ಟು ಇಲ್ಲೇ ಒಂದು ಏನೋ ನಾನು ಕ್ಲೀನ್ ಮಾಡ್ತೀನಲ್ಲ ಯೂನಿಟು, ಅದನ್ನು ತೆಗೆದ್ಬಿಟ್ಟು ಅಲ್ಲೇ ಇಟ್ಕೊಂಡು ಒರೆಸಿ ಅದಾದಮೇಲೆ ಜೋಡಿಸ್ಕೊಂಡ್ಬಿಡ್ತೀನಿ. ಇನ್ನು ಇದು ನೆಕ್ಸ್ಟ್ ಡೇ ವ್ಲಾಗು. ಬೆಳಗ್ಗೆನೇ ನಾನು ಸ್ವಲ್ಪ ಗ್ರಾಸರಿ ಖಾಲಿ ಆಗಿಬಿಟ್ಟಿತ್ತು ಕೆಲವೊಂದು ಐಟಮು. ಹಾಗಾಗಿ ಇವಾಗ ಉತ್ತರಳ್ಳಿಗೆ ಬಂದಿದ್ದೀನಿ ಗ್ರಾಸರಿ ತೊಗೊಂಡೋಗೋಣ ಅಂತ ಅಂದ್ಬಿಟ್ಟು. ಸ್ವಲ್ಪನೇ, ಜಾಸ್ತಿ ಏನಿಲ್ಲ. ಕೆಲವೊಂದು ಐಟಮ್ ಫುಲ್ಲು ಟೀ ಪೌಡರು ಈ ಥರದ್ದೆಲ್ಲ ಖಾಲಿ ಆಗಿಬಿಟ್ಟಿತ್ತು. ಹಾಗಾಗಿ ಗಾಡಿ ಇತ್ತು ಅಂತ ಅಂದ್ಬಿಟ್ಟು ಹೋಗಿದ್ದೆ. ಗ್ರಾಸರಿ ಎಲ್ಲ ತೊಗೊಂಬಂದ್ಬಿಟ್ಟು ಇವಾಗ ಹಿಂದಿನ ದಿನ ನಾನು ಮೇಲ್ಗಡೆ ಲಾಫ್ಟುಗಳು ಮತ್ತು ಈ ಕಡೆ ಏನು ಗ್ರಾಸರಿ ಇದು ಟಪ್ಪರ್ವೇರ್ ಬಾಕ್ಸ್ ಇಡ್ತೀವಲ್ವ, ಅದನ್ನೆಲ್ಲ ಜೋಡಿಸೋದನ್ನು ಒರೆಸ್ಕೊಂಡಿದ್ದೆ. ಇನ್ನು ಇದು ನೆಕ್ಸ್ಟ್ ಡೇ ಇವಾಗ ಟಾಲ್ ಯೂನಿಟನ್ನ ನಾನು ನೆಕ್ಸ್ಟ್ ಡೇ ಗ್ರಾಸರಿ ಎಲ್ಲ ತಗೊಂಡು ಅವರು ಹೋಮ್ ಡಿಲಿವರಿ ಕೊಡಿ ಅಂತೇಳ್ಬಿಟ್ಟು ಅವ್ರಿಗೆ ಬಂದು ಇವಾಗ ಕಿಚನ್ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ರಾತ್ರಿದು ಸಾರಿತ್ತು, ಹಾಗಾಗಿ ರೈಸ್ ಏನಾದ್ರು ಮಾಡೋಣ ಅಂತ ಅಂದ್ಬಿಟ್ಟು ಇವಾಗ ಕಿಚನ್ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನನಗೆ ಒಂದೇ ದಿನಕ್ಕೆ ಕ್ಲೀನ್ ಮಾಡ್ಕೋಬೋದು, ಆದರೆ ಮಧ್ಯ ಮಧ್ಯದಲ್ಲಿ ಅಡುಗೆ ಮಾಡಬೇಕು, ತಿಂದಿರೋ ಪಾತ್ರೆಗಳೆಲ್ಲ ಬೀಳ್ತಾ ಇರುತ್ತೆ. ಹಾಗಾಗಿ 2 ದಿನ ನಾನು kitchen deep cleaning ಮಾಡ್ಕೊತೀನಿ. ಅಡುಗೆ ಮಾಡೋದೇನೂ ಇಲ್ಲ, ಯಾರೂ ಇಲ್ಲ ಮನೆಯಲ್ಲಿ ಅಂತಂದ್ಬಿಟ್ರೆ ಬೆಳಗ್ಗೆನೇ ಶುರು ಮಾಡ್ಕೊಂಬಿಟ್ರೆ ಒಂದು ಸಂಜೆ ಅಷ್ಟೊತ್ತಿಗೆಲ್ಲ ಮುಗ್ದೋಗ್ಬಿಡುತ್ತೆ. ಆದರೆ ಮನೆಯಲ್ಲೇ ಇರ್ತಾರೆ ಮಕ್ಕಳು ಮತ್ತು ಹಸ್ಬೆಂಡು, ಹಾಗಾಗಿ ಅವಾಗವಾಗ ಟಿಫನ್ ಆಗಬೇಕು, ಅಡುಗೆ ಆಗಬೇಕು, ಅದಾಗ್ತಿದ್ದಂಗೆ ಟೀ ಕಾಫಿ ಮಾಡಬೇಕು, ಅದಾಗ್ತಿದ್ದಂಗೆ ಮತ್ತು ನೈಟ್ ಅಡುಗೆ ಮಾಡಬೇಕು. ಈ ಕಡೆ ಈ ಕೆಲಸಗಳು ಆಗೋದಿಲ್ಲ, ಆ ಕಡೆ ಆ ಕೆಲಸನೂ ಆಗೋದಿಲ್ಲ, ಮತ್ತು ತಿಂದಿರೋ ಪಾತ್ರೆಗಳೆಲ್ಲ ವಾಶ್ ಮಾಡ್ಕೋಬೇಕು. ಹಾಗಾಗಿ kitchen deep cleaning ಮಾಡ್ಕೊಳ್ಳೋಕ್ಕೆ ತುಂಬಾ ಕಷ್ಟ ಆಗುತ್ತೆ. ಯಾರೂ ಇಲ್ಲದೇ ಇದ್ದರೆ ಬೆಳಗ್ಗೆ ಶುರು ಮಾಡಿಕೊಂಡ್ರೆ ಸಂಜೆ ಅಷ್ಟೊತ್ತಿಗೆ ಆರಾಮಾಗಿ ಆಗೋಗ್ಬಿಡುತ್ತೆ. ಮಧ್ಯ ಮಧ್ಯೆ ಅಡುಗೆ ಮಾಡೋದಿಲ್ಲ ಅಂತಂದರೆ ಬೇಗನೆ ಆಗೋಗ್ಬಿಡುತ್ತೆ. ಇದೆಲ್ಲ ಮಾಡಿಕೊಂಡು ಕ್ಲೀನ್ ಮಾಡ್ಕೊತೀನಿ ಅಂದರೆ 2 ದಿನ ಬೇಕೇ ಬೇಕು. ಅದೆಷ್ಟು ಬೇಗ ಟೈಮ್ ಹೋಗ್ಬಿಡುತ್ತಾ ಅಂತಂದರೆ ಅಷ್ಟು ಬೇಗ ಟೈಮ್ ಹೋಗ್ಬಿಡುತ್ತೆ.
ನಾನು ಮೊದಲೆಲ್ಲ ಹೇಗೆ ಮಾಡ್ತಾಯಿದ್ದೆ, ಮಕ್ಕಳು ಸ್ಕೂಲ್ಗೆ ಹೋಗ್ಬೇಕಾದಾಗ, ಮಕ್ಕಳು ಚಿಕ್ಕವರಿದ್ದಾಗ ಹೇಗೆ ಮಾಡ್ತಿದ್ದೆ ಅಂತಂದರೆ, ಒಂದೊಂದೇ ಒಂದೊಂದು ದಿನ ಒಂದೊಂದು ಏನು ಯೂನಿಟ್ಸ್ ಈ ಥರ. ಇವಾಗ ಟಾಲ್ ಯೂನಿಟ್ ಇದೆಯಲ್ಲ, ಮೇಲ್ಗಡೆದು ಒಂದಿನ ಮಾಡ್ಕೊತಿದ್ದೆ, ಕೆಳಗಡೆ ಒಂದಿನ ಮಾಡ್ಕೊತೀನಿ, ಮತ್ತು ಅದ್ರ ಕೆಳಗಡೆ ಒಂದಿನ ಮಾಡ್ಕೊತೀನಿ. ಹೀಗೆ ಪ್ರತಿದಿನ ಕೌಂಟರ್ ಟಾಪ್ ಕ್ಲೀನ್ ಮಾಡ್ಕೊತೀವಲ್ಲ, ಆ ಟೈಮಲ್ಲಿ ಒಂದೊಂದೇ ಕ್ಲೀನ್ ಮಾಡ್ಕೊತ ಹೋಗ್ತಾಯಿದ್ದೆ. ಚಿಕ್ಕ ಮಕ್ಕಳಿದ್ದವರು ಇದೇ ಥರ ಫಾಲೋ ಮಾಡಬೇಕು. ಇಲ್ಲಾಂತಂದರೆ ಎಲ್ಲ ಒಟ್ಟಿಗೆ ಈ ಥರ ಇವಾಗ ನಾವೇನು ಡೀಪ್ ಕ್ಲೀನಿಂಗ್ ಒಂದಿನ ಎಲ್ಲ ಸಾಮಾನು ತೆಗೆದ್ಬಿಟ್ಟು ಕ್ಲೀನ್ ಮಾಡ್ಕೊಳ್ತೀವಿ ಅಂತಂದರೆ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ ಚಿಕ್ಕ ಮಕ್ಕಳಿರೋರು. ಹಾಗೇ ಇವಾಗ ಮಕ್ಕಳನ್ನ ಕರ್ಕೊಂಬರೋದು, ಬಿಟ್ಟು ಬರೋರು, ಅವರು ಕೂಡ ಅಷ್ಟೇ, ಅವ್ರಿಗೂ ತುಂಬಾ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಪ್ರತಿದಿನ kitchen deep cleaning ಮಾಡ್ತೀರಲ್ವ ನೈಟ್ ಟೈಮು, ಆವಾಗ ಒಂದೊಂದು ಯೂನಿಟ್ ಅಂತ ಕ್ಲೀನ್ ಮಾಡ್ಕೊಂಬಂದರೆ ಕಿಚನ್ ಕ್ಲೀನ್ ಆಗುತ್ತೆ. ನಾವು ಮಾಡಿದ್ವಿ ಅಂತ ಕೂಡ ಅನಿಸೋದಿಲ್ಲ, ಕಷ್ಟ ಆಗೋದಿಲ್ಲ ದಿನ ಒಂದೊಂದು ಒರೆಸ್ಕೊತ ಬಂದರೆ. ಸೊ ನಾನು ಮೊದಲೆಲ್ಲ ಹೀಗೆ ಮಾಡ್ತಾಯಿದ್ದಿದ್ದು. ನನ್ನ ಮಕ್ಕಳನ್ನ ಬಿಟ್ಟು ಬರೋದು, ಕರ್ಕೊಂಬರೋದು ಎಲ್ಲ ನಾನೇ ಮಾಡ್ತಾಯಿದ್ದಿದ್ದರಿಂದ ಸೊ ಈ ಥರ ದಿನ ಒಂದೊಂದು ಯೂನಿಟ್ಸ್ ಕ್ಲೀನ್ ಮಾಡ್ಕೊತಾ ಇದ್ದೆ ಈ ಕಿಚನಲ್ಲಿ. ಕಿಚನಲ್ಲೇ ಅಷ್ಟೇ, ಹಾಗೆ ಬೇರೆ ಬೇರೆ ಮನೇಲಿ ಏನೇನು ವಾರ್ಡ್ರೂಬ್ಸ್ ಎಲ್ಲ ಇತ್ತು ಅದೆಲ್ಲನೂ ಹಾಗೇ ಮಾಡ್ಕೊತಾ ಇದ್ದಿದ್ದು. ಇವಾಗ ಟಾಲ್ ಯೂನಿಟ್ ಆದಮೇಲೆ ಇಲ್ಲಿ ಪ್ಲೇಟ್ ಸ್ಟ್ಯಾಂಡ್ ಇಟ್ಟಿದ್ನಲ್ವ, ಅದನ್ನು ಎಲ್ಲ ತೆಗೆದ್ಬಿಟ್ಟು ಸ್ಪೂನ್ ಏನು ಇದಿಟ್ಟಿದ್ನಲ್ವ ಅದನ್ನೂ ಎಲ್ಲ ತೆಗೆದು ಇವಾಗ ಮ್ಯಾಟ್ಸು ಕೂಡ ಈ ಕಡೆ ಹಾಕ್ತಾಯಿದ್ದೀನಿ. ಮ್ಯಾಟ್ಸ್ ಎಲ್ಲ ಒಂದು ಸ್ವಲ್ಪ ಸೋಪ್ ಹಾಕಿ ಬ್ರಷ್ ಹಾಕಿ ತೊಳೆಯೋಣ ಅಂತ ಅಂದ್ಕೊಂಡೆ. ಆದರೆ ಪದೇ ಪದೇ ಮೇಲೆ ಹತ್ತಿ ಇಳಿದು ಯಾಕೋ ಆಗ್ತಾಯಿರಲಿಲ್ಲ. ಇನ್ನು ಯಾವತ್ತಾದರೂ ನೋಡ್ಕೊಳ್ಳೋಣ ಬಿಡು ಅಂತ ಅಂದ್ಬಿಟ್ಟು ಇವಾಗ ಒಳಗಡೆ ಒಂದು ಸ್ವಲ್ಪ ಈ ಜಾಡುಗಳೆಲ್ಲ ಈ ನಮ್ಮನೇಲಿ ಕಿಚನಲ್ಲಿ ಬೆಳಕು ಕಡಿಮೆ, ಹಾಗಾಗಿ ಅವು ಕತ್ತಲೆ ಎಲ್ಲಿರುತ್ತೆ ಜಾಸ್ತಿ ಅಲ್ಲಿ ಜಾಡು ಕಟ್ಬಿಡುತ್ತೆ. ಹಾಗಾಗಿ ಪೊರ್ಕೆ ಎಲ್ಲ ತಗೊಂಡು ನಾನು ಆ ಜಾಡನ್ನು ಎಲ್ಲ ತೆಗೆದು ಆ ಜಾಡು ಹುಳಗಳು ಈ ಕಡೆ ತಳ್ಕೊಂಡು ಸಾಯಿಸ್ಬಿಡ್ತೀನಿ. ಸೊ ಅವಿತ್ತು ಅಂತಂದರೆ ಮತ್ತೆ ಮತ್ತೆ ಪೊರೆ ಕಟ್ತಾ ಇರುತ್ತಲ್ವ, ಹಾಗಾಗಿ ಸೊ ಇವಾಗ ಕಸ ಎಲ್ಲ ಗುಡಿಸ್ಕೊತಾ ಇದ್ದೀನಿ ಆ ಒಳಗಡೆ.
ಇಷ್ಟೆಲ್ಲ ಕೆಲಸಗಳ ಮಾಡ್ಕೊಳ್ಳೋದ್ರಿಂದ ನಮ್ಮ ಆರೋಗ್ಯ ಕೂಡ ತುಂಬ ಚೆನ್ನಾಗಿರುತ್ತೆ, ತುಂಬ ಫ್ಲೆಕ್ಸಿಬಲ್ ಆಗಿರುತ್ತೆ ನಮ್ಮ ಬಾಡಿ. ಹಾಗೇ ಏನೆಲ್ಲ ನಮಗೆ ಈ ಹೊಟ್ಟೆ ಭಾಗ ಆಗಿರ್ಬೋದು, ಮತ್ತು ಸೊಂಟದ ಹತ್ರ ಎಲ್ಲ ಏನು ವೇಸ್ಟು ಬರುತ್ತಲ್ವ, ಅದೆಲ್ಲ ಕರ್ಗೋಗ್ಬಿಡುತ್ತೆ ಈ ಥರ ಕೆಲಸಗಳು ಮಾಡೋದ್ರಿಂದ. ಮತ್ತು ಇನ್ನೊಂದು ಮೇಯ್ನ್ ಏನಂತಂದರೆ, ಯಾರಾದರೂ ಏನಾದ್ರು ಅಂದರೆ ಅದ್ರ ಬಗ್ಗೆನೇ ಯೋಚನೆ ಮಾಡ್ಕೊತ ನಾವು ಏನು ತುಂಬ ಆಳವಾಗಿ ಯೋಚನೆ ಮಾಡೋದ್ರಿಂದ ನಮ್ಮ ಆರೋಗ್ಯ ಕೂಡ ಹಾಳಾಗುತ್ತೆ. ಸೊ ಆಮೇಲೆ ಗೊತ್ತಲ್ವ, ಆರೋಗ್ಯಕ್ಕಿಂತ ದೊಡ್ಡ ಸಂಪತ್ತು ಇನ್ನೊಂದಿಲ್ಲ. ಹಾಗಾಗಿ ಆದಷ್ಟು ಬ್ಯುಸಿಯಾಗಿರಬೇಕು. ಯಾವಾಗಲೂ ನೆಗೆಟಿವ್ ಥಾಟ್ಸ್ನ ನೆನೆಸ್ಕೊಂಡು ನಾವು ಆರೋಗ್ಯ ಹಾಳು ಮಾಡ್ಕೊಳ್ಳೋದಕ್ಕಿಂತ ಪಾಸಿಟಿವಾಗಿ ನಮಗೆ ಆ ನೆಗೆಟಿವ್ ಥಾಟ್ನ ನಾವು ಏನು ಯೋಚನೆ ಮಾಡೋಕ್ಕೂ ಟೈಮ್ ಇಟ್ಕೋಬಾರ್ದು. ಅಷ್ಟೊಂದು ಬ್ಯುಸಿಯಾಗಿದ್ದರೆ ನಮ್ಮ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ಈ ಥರ ಏನಾದರೂ ಕೆಲಸಗಳು ಮಾಡ್ತಾಯಿದ್ರೆ ಒಂದು ಒಳ್ಳೆಯ ಎಕ್ಸಸೈಸ್ ಸಿಗುತ್ತೆ ಬಾಡಿಗೆ, ಈ ತುಂಬ ಆರೋಗ್ಯವಾಗಿರ್ತೀವಿ. ಹಾಗಾಗಿ ನನಗೇನಾದರೂ ಈ ಥರ <laughs> ಡೀಪ್ ಕ್ಲೀನಿಂಗ್ ಕೆಲಸ ಇಲ್ಲ ಅಂತಂದರೆ ಸ್ಕಿನ್ ಕೇರ್ ಮಾಡ್ಕೊತೀನಿ, ಸ್ಕಿನ್ ಕೇರ್ ಕೆಲಸ ಇಲ್ಲ ಅಂದರೆ ಹೇರ್ ಕೇರ್ ಮಾಡ್ಕೊತೀನಿ. ಸೊ ಇದೆಲ್ಲ ಇಲ್ಲ ಅಂತಂದರೆ ಏನಾದರೂ ಸಾಂಬಾರು ಪುಡಿಗಳಿಲ್ಲ ಅಂದರೆ ಅದನ್ನು ಮಾಡ್ಕೊತೀನಿ. ಇಲ್ಲ ನನಗೆ ಈ ಥರ ಏನಾದರೂ ಡೀಪ್ ಕ್ಲೀನಿಂಗ್ ಮಾಡಬೇಕಾದಾಗ ಅಡುಗೆ ಮಾಡ್ಕೊಳ್ಳೋದಕ್ಕೆ ಅಂಥೇಳಿ ಟೈಮ್ ಇಲ್ಲ, ಸಾರು ಮಾಡೋದಕ್ಕೆ ಟೈಮ್ ಇಲ್ಲ ಅಂದಾಗ ಏನಾದರೂ ಒಂದು ಗೊಜ್ಜುಗಳನ್ನ ಮಾಡಿ ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೊಳ್ತೀನಿ. ಸೊ ಈ ರೀತಿ ಪ್ರತಿದಿನವೂ ನಾನು ಬ್ಯುಸಿಯಾಗಿರಬೇಕು ಅಂತ ಹೇಳ್ಬಿಟ್ಟು ನಾನು ಪ್ಲ್ಯಾನ್ ಮಾಡ್ಕೊತಾ ಇರ್ತೀನಿ. ಸೊ ಈ ಹಿಂದೆ ಬಾಡಿಗೆ ಮನೇಲಿ ಇದ್ದಾಗ್ಲೂ ಹಾಗೇ ನಾನು ಏನು ನಾವು 3 BHK ಮನೇಲಿ ಇದ್ವಲ್ಲ, ಏನಿರುತ್ತೆ ಈ ಕೆಲಸ, ಮಕ್ಕಳೆಲ್ಲ ಹೋದ್ಮೇಲೆ ಇದೆಲ್ಲ ಮುಗಿದ ತಕ್ಷಣ ಇನ್ನು ಒಂದು 2-3 ಅವರ್ಸ್ ಮನೇಲೇ ಇರ್ತೀವಿ. ಏನೋ ನೆಗೆಟಿವ್ ಥಾಟ್ಸ್ನ ನಾವು ನೆನೆಸ್ಕೊಂಡು ತಲೆ ಕೆಡಿಸ್ಕೊಂಡು ಆರೋಗ್ಯ ಹಾಳು ಮಾಡ್ಕೊಳ್ಳೋದು ಬೇಡ. ಕಲಿಕೆ ಅನ್ನೋದು ನಾವು ಸಾಯೋ ತನಕ ಇರುತ್ತೆ. ಏನಾದರೂ ಒಂದು ಕಲಿಯೋಣ ಕಲಿಯೋಣ ಅಂಥೇಳಿ ನಾನು ಕೆಲವೊಂದು ಟೈಲರಿಂಗ್ ಕ್ಲಾಸು, ಅದು 1 ಇಯರ್ ಕೋರ್ಸ್ ಇತ್ತು. ಸೊ ಅದಕ್ಕೆ ಸೇರಿಕೊಂಡೆ. ನಮ್ಮ ಯಜಮಾನ್ರು ಕೂಡ ಬೈತಾಯಿದ್ರು, ಅಲ್ಲಿಗೆ ಬಂದು ಹೊಡಿತೀನಿ, ಹೋಗ್ಬೇಡ ಹೋಗ್ಬೇಡ ಅಂತ ಹೇಳ್ತಾಯಿದ್ರು. ಆದರೂ ಕೂಡ ನಾನು ಹೋಗ್ತಾಯಿದ್ದೆ. ಸೊ ಈ ಥರ ನಾನು ಮನೇಲೇ ಕೂತ್ಕೊಂಡು ಯಾವುದೋ ಒಂದು ವಿಚಾರನ ಯೋಚನೆ ಮಾಡಿ ಆರೋಗ್ಯ ಹಾಳು ಮಾಡ್ಕೊಳ್ಬಾರ್ದು, ಏನಾದರೂ ಒಂದು ಕಲಿಯೋಣ, ಅಥವಾ ಈ ಮನೇಲೇ ಇದ್ದರೂ ಕೂಡ ನಾವು ಆ ಯೋಚನೆ ಮಾಡಬಾರ್ದು, ಏನಾದ್ರು ಕೆಲಸ ಮಾಡಿಕೊಂಡು ಅದನ್ನೆಲ್ಲ ಮರ್ತು ಬಿಡಬೇಕು ಅಂತ ಅಂದ್ಬಿಟ್ಟು ನಾನು ಬ್ಯುಸಿಯಾಗಿರ್ತೀನಿ ಯಾವಾಗ್ಲೂ.
ಎರಡು ಯೂನಿಟು ಕೂಡ ಒರೆಸಿದ್ದಾಯಿತು. ಒರೆಸಿದ್ದಾದಮೇಲೆ ಅದು ಏನು ಒಂದು ಡ್ರೈ ಬಟ್ಟೆ ತೊಗೊಂಡು ಅದಾದಮೇಲೆ ಮ್ಯಾಟ್ಸ್ ಎಲ್ಲ ನಾನು ಒಂದು ಸ್ವಲ್ಪ ಒದ್ದೆ ಬಟ್ಟೆಯಲ್ಲಿ ಒಂದು ಸ್ವಲ್ಪ ಜೆಲ್ ಹಾಕ್ಬಿಟ್ಟು ಒರೆಸಿ, ಅದಾದಮೇಲೆ ಒಂದೆರಡು ಸಲ ಒಣ ಬಟ್ಟೆ ತೊಗೊಂಡು ಎಲ್ಲ ಒರೆಸಿ, ಇವಾಗ ಮ್ಯಾಟ್ಗಳೆಲ್ಲ ಹಾಕ್ಬಿಟ್ಟು ಇವಾಗ ಪಾತ್ರೆ ಎಲ್ಲ ಜೋಡಿಸ್ಕೊತಾ ಇದ್ದೀನಿ. ನಾನು ಏನು ಅಡುಗೆಗೆ ಬಳಸ್ಕೊತೀನೋ ಅಷ್ಟನ್ನು ಮಾತ್ರ ಇಲ್ಲಿ ಕೆಳಗಡೆ ಇಟ್ಕೊತಾ ಇದ್ದೀನಿ. ಇನ್ನು ಉಳಿದಿರೋದೆಲ್ಲ ಮೇಲಕ್ಕೆ ಎತ್ತಿಟ್ಬಿಟ್ಟಿದ್ದೀನಿ. ಸೊ ಆಮೇಲೆ ಜಾಸ್ತಿ ಇತ್ತಂದರೆ ಪಾತ್ರೆ ತೊಳೆದು ಜೋಡಿಸ್ಬೇಕಾದಾಗ ಕಷ್ಟ ಆಗುತ್ತಲ್ವ, ಹಾಗಾಗಿ ಯೂಸ್ ಮಾಡೋದು ಮಾತ್ರ ಇಟ್ಕೊಂಡು ಇನ್ನು ಉಳಿದಿದ್ದೆಲ್ಲ ಮೇಲಕ್ಕೆ ಎತ್ತಿಟ್ಕೊಂಡಿದ್ದೀನಿ. ನೆಕ್ಸ್ಟ್ ಇವಾಗ ನೀರು ಕುಡಿಯೋ ಗ್ಲಾಸಸ್ಸು, ಹಾಗೆ ಕಾಫಿ ಮತ್ತು ಬೌಲ್ಸು ಅವನ್ನೆಲ್ಲ ಕೂಡ ಜೋಡಿಸ್ಕೊತಾ ಇದ್ದೀನಿ. ನೆಕ್ಸ್ಟ್ ಇವಾಗ ಈ ಕಡೆ ಕುಕ್ಕರು, ಪಾತ್ರೆಗಳು ಮತ್ತು ಮಿಕ್ಸಿಂಗ್ ಬೌಲು ಈ ಕಡೆ ಇಟ್ಕೊತೀನಿ. ಸೊ ಅದು ಕೂಡ ಎಲ್ಲ ಇವಾಗ ಒಂದು ಫಸ್ಟು ಒಣ ಬಟ್ಟೆ ತೊಗೊಂಡು ಅದು ಧೂಳೆಲ್ಲ ಅಂದರೆ ಗುಡಿಸ್ಕೊಂಡು ಅದಾದಮೇಲೆ ಹಸಿ ಬಟ್ಟೆಯಲ್ಲಿ ಒರೆಸ್ತೀನಿ. ಆಮೇಲೆ ಲಾಸ್ಟ್ ವೀಡಿಯೋದಲ್ಲಿ ಒಬ್ಬರು ಕೇಳಿದ್ರಿ, ವಿಂಡೋ ಕ್ಲೀನಿಂಗು ಒಣ ಬಟ್ಟೆ ಹಸಿ ಬಟ್ಟೆ ಯಾವ ರೀತಿ ಒರೆಸ್ತೀರಾ ಅಂತ ಅಂದ್ಬಿಟ್ಟು. ಫಸ್ಟು ಯಾವುದೇ ಒಂದಾಗಿರಲಿ, ಅಂದರೆ ವುಡ್ಡಾಗಿರಲಿ, ಸ್ಟೀಲ್ ಕಬ್ಬಣ ಆಗಿರ್ಬೋದು, ಕಂಬಿ. ಸೊ ಫಸ್ಟು ಒಂದು ಒಣ ಬಟ್ಟೆಯಲ್ಲಿ ಧೂಳನ್ನೆಲ್ಲ ಬೀಳಿಸ್ಬಿಟ್ಟು ಆಮೇಲೆ ಹಸಿ ಬಟ್ಟೆಯಲ್ಲಿ ಒರೆಸ್ಕೊಂಡ್ರೆ ನೀರು ಜಾಸ್ತಿ ಖರ್ಚಾಗಲ್ಲ. ಕಂಬಿನ ಫಸ್ಟು ಕಂಬಿ ಆಗಿರ್ಬೋದು, ರಾಡ್ಸ್ ಆಗಿರ್ಬೋದು, ವುಡ್ ಆಗಿರ್ಬೋದು, ಸೊ ಎಲ್ಲೆಲ್ಲಿ ಧೂಳಿರುತ್ತೋ ಅದನ್ನು ಒಣ ಬಟ್ಟೆಯಲ್ಲಿ ಒರೆಸ್ಕೊಂಡು ಆಮೇಲೆ ತಣ್ಣ ಅಂದರೆ ನೀರಲ್ಲಿ ಎದ್ಬಿಟ್ಟು ಚೆನ್ನಾಗಿ ಹಿಂಡ್ಬಿಟ್ಟು ಒರೆಸ್ಕೊಂಡ್ರೆ ಏನೂ ಆಗೋದಿಲ್ಲ. ಮತ್ತು ವುಡ್ಡು ಕೂಡ ಅಷ್ಟೇ, ತುಂಬ ತೇವ ಇರೋ ಬಟ್ಟೆಯಲ್ಲಿ ಒರೆಸ್ಕೊಬಾರ್ದು. ಆದಷ್ಟು ಡ್ರೈ ಬಟ್ಟೆಯಲ್ಲಿ ಒರೆಸಿದ್ರೆ ಒಳ್ಳೆಯದು. ಇಲ್ಲ ಅಂತಂದರೆ ಚೆನ್ನಾಗಿ ಟೈಟಾಗಿ ಈ ಥರದ್ದು ಮೈಕ್ರೋ ಫೈಬರ್ ಟವಲ್ ಇರುತ್ತಲ್ವ, ಚೆನ್ನಾಗಿ ಟೈಟಾಗಿ ಹಿಂಡ್ಬಿಟ್ಟು ಒರೆಸ್ಕೊಂಡ್ರೆ ವುಡ್ ಪಾಲಿಷ್ ಏನೂ ಹೋಗೋದಿಲ್ಲ. ತುಂಬ ತೇವ ತೇವ ಇತ್ತು ಒರೆಸ್ಕೊಂಡ್ರಿ ಅಂತಂದರೆ ಅದು ಪಾಲಿಷ್ ಎಲ್ಲ ಹೋಗ್ಬಿಡುತ್ತೆ. ಹಾಗಾಗಿ ಆದಷ್ಟು ಡ್ರೈ ಬಟ್ಟೆ ಮಾಡಿಕೊಂಡು ಒರೆಸಿದ್ರೆ ಒಳ್ಳೆಯದು. ಇನ್ನು ಅವತ್ತೇ ನಾನು ಸ್ನಾನ ಮಾಡ್ಕೊಂಬಂದು, ಸ್ನಾನ ಮಾಡಲಿಲ್ಲ ಅಂತಂದರೆ ಕೆಲಸಗಳೇ ಸಾಗೋದಿಲ್ಲಲ್ಲ. ಮೈ ಬಂದೆ ಫ್ರೆಶ್ ಅಪ್ ಆಗಿ ಬಂದುಬಿಟ್ಟು ಇವಾಗ ಇನ್ನು ಉಳಿದಿರೋ ಒಂದು 2-3 ಡ್ರಾಗಳಿದ್ವು, ಅವನ್ನ ಒರೆಸ್ಕೊಬೇಕಾಗಿತ್ತು. ಇವಾಗ ಇಲ್ಲಿ ವಾಟರ್ ಬಾಟಲು ಮತ್ತು ಆಯಿಲು ಬಾಟಲ್ಸ್ ಎಲ್ಲ ಇಡ್ತೀನಲ್ವ, ಆ ಜಾಗ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇದೊಂದು ಸ್ವಲ್ಪ ಕಷ್ಟ, ಈ ಜಿಡ್ಡೆಲ್ಲ ಆಗಿರುತ್ತಲ್ವ. ಸೊ ನಾನು ಮ್ಯಾಟ್ ಬೇರೆ ಹಾಕಿದ್ದೀನಿ. ಟಿಶ್ಯೂ ಪೇಪರ್ ಏನಾರು ಹಾಕಿದ್ರೆ ಅದು ಬಾಟಲ್ ಹಿಂದೆಗಡೆನೇ ಬಂದ್ಬಿಡುತ್ತೆ. ಹಾಗಾಗಿ ಇವತ್ತು ನೀಟಾಗೆಲ್ಲ ಸ್ವಲ್ಪ ಸ್ಕ್ರಬ್ ತೊಗೊಂಡು ಎಲ್ಲ ಉಜ್ಜಿ ಆಮೇಲೆ ಒರೆಸಿ ಇವಾಗ ಬಾಟಲೆಲ್ಲ ಜೋಡಿಸಿ, ಅದಾದಮೇಲೆ ಎಣ್ಣೆ ಬಾಟಲ್ಸ್ ಇಡೋ ಹತ್ರ ಪಾಸ್ತಾದು ಕವರ್ ಇತ್ತು, ಅದನ್ನ ಕಟ್ ಮಾಡಿಕೊಂಡು ಇವಾಗ ಪ್ಲಾಸ್ಟಿಕ್ ಕವರ್ನ ಹಾಕ್ತಾಯಿದ್ದೀನಿ. ಸೊ ಅದಾದರೆ ಯೂಸ್ ಆ್ಯಂಡ್ ಥ್ರೋ ಅಲ್ವಾ, ಬಿಸಾಕ್ಬಿಡ್ಬೋದು ಬೇಡ ಅಂದಾಗ ಅಂತ ಅಂದ್ಬಿಟ್ಟು. ಈ ಮ್ಯಾಟ್ ಅಂತಂತಂದರೆ ಆ ಜಿಡ್ಡೆಲ್ಲ ತುಂಬ ಕಚ್ಕೊಳ್ಳುತ್ತೆ, ಅದನ್ನ ಕ್ಲೀನ್ ಮಾಡ್ಕೊಳ್ಳೋದೇ ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ಇನ್ನು ಈ ಕಡೆ ಇವಾಗ ಮಿಕ್ಸಿ ಎಲ್ಲ ಇಡ್ತೀನಲ್ವ, ಸೊ ಇಲ್ಲಿ ಇದನ್ನು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಸೊ ಹಾಗೆ ಇದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಸಂಜೆ ಒಂದು 6, 6:30 ಆಗಿತ್ತು. ಸೊ ಜ್ಯೂಸ್ ಮಾಡಿದೆ. ಇದು ಏನು ಸ್ಟ್ರಾಬೆರಿ ಜಾಸ್ತಿ ತಂದಿದ್ರಲ್ವ, ಸ್ಟ್ರಾಬೆರಿ ಮಿಲ್ಕ್ ಶೇಕ್ ಮಾಡಿ ಕುಡಿದೆ. ಇವರು ಮಧ್ಯಾಹ್ನ ನಾನು ಒಂದು 12:30 ಹಂಗೇನೋ ಗ್ರಾಸರಿ ತಗೊಂಡಿದ್ದು, ಹೋಮ್ ಡಿಲಿವರಿ ಕೊಡೋಷ್ಟೊತ್ತಿಗೆ 6:30 7 ಗಂಟೆ ಆಯಿತು. ಇನ್ನು ಅವು ಬೇರೆ ಎತ್ತಿಟ್ಕೋಬೇಕು. ಸೊ ಇದೆಲ್ಲ ನೋಡೋದಕ್ಕೆ ಈಸಿ, ಬಟ್ ಮಾಡ್ಕೊಳ್ಳೋದು ಅಂತಂದರೆ ಸಿಕ್ಕಾಪಟ್ಟೆ ಕಷ್ಟ. ರಾತ್ರಿ ಅಂದರೆ 2 ದಿನ ತೊಗೊಂಡಿದ್ದೀನಿ ನಾನು ಕಿಚನ್ ಕ್ಲೀನ್ ಮಾಡೋದಕ್ಕೆ. ಅಂದರೆ ಅಡುಗೆ, ತಿಂಡಿ ಇವೆಲ್ಲ ಮಾಡ್ಕೊತ, ಪಾತ್ರೆಗಳು ಕೂಡ ತೊಳ್ಕೊತ, ಮತ್ತು ಮನೆ ಕಸ, ಬಟ್ಟೆಗಳು ಇವೆಲ್ಲ ಮಾಡ್ಕೊತ ನಾನು ಮಾಡಿಕೊಂಡ್ರೆ 2 ದಿನವೂ ಆಗುತ್ತೆ, 3 ದಿನವೂ ಆಗುತ್ತೆ. ಇಲ್ಲ ಅಂದರೆ ಬೆಳಗ್ಗೆಯಿಂದ ಸಂಜೆವರೆಗೂ ಮಾಡಿಕೊಂಡ್ರೆ ಕಂಪ್ಲೀಟಾಗಿ ಆಗೋಗ್ಬಿಡುತ್ತೆ. ಯಾರೂ ಇಲ್ಲ ಅಂತಂದರೆ, ಎಲ್ಲರೂ ಇತ್ತು ಅಂತಂದರೆ 2 ದಿನ ಬೇಕೇ ಬೇಕು. ಮತ್ತು ನಾನು ಅಡುಗೆ ಎಲ್ಲ ಮಾಡಿ, ಊಟ ಎಲ್ಲ ಮಾಡಿ, ಅದಾದಮೇಲೆ ಪಾತ್ರೆಗಳೆಲ್ಲ ತೊಳೆದಿಟ್ಟು, ಆಮೇಲೆ ಕೌಂಟ್ರ್ ಟಾಪ್ ಎಲ್ಲ ತೊಳೆದು, ಅದಾದಮೇಲೆ ಇವಾಗ ಏನು ಪ್ಲೇವುಡ್ಸ್ ಎಲ್ಲ ಒಂದು ಸ್ವಲ್ಪ ವಿಮ್ ಜೆಲ್ ಹಾಕ್ಬಿಟ್ಟು ಒಂದೆರಡು ಸಲ ಬಟ್ಟೆ ಹಿಂಡಿ ಹಿಂಡಿ ಎಲ್ಲ ಒರೆಸಿ, ಅದಾದಮೇಲೆ ಅಕ್ಕಿ ಬಾಕ್ಸಲ್ಲಿ ಅಕ್ಕಿ ಎಲ್ಲ ಖಾಲಿಯಾಗಿತ್ತು. ಬಾಕ್ಸ್ ಕೂಡ ಸಂಜೆ ತೊಳೆದಿಟ್ಟಿದ್ದೆ. ಈಗ ಬಟ್ಟೆ ತೊಗೊಂಡು ಒರೆಸ್ಬಿಟ್ಟು ಈ ಚೀಲ ಹಿಂಗೆ ತುಂಬಿ ತುಂಬಿ ಹಾಕೋದಕ್ಕೆ ಟೈಮ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಚೀಲನೇ ಫುಲ್ ಎತ್ತಿಬಿಟ್ಟು ಹಾಕ್ತಾಯಿದ್ದೀನಿ, 25 ಕೆಜಿ ಅಕ್ಕಿದು. ಸೊ ಫಸ್ಟೇ ನಾನು ಒಂದು ಸ್ವಲ್ಪ ಸ್ಟೀಲ್ ಬಾಕ್ಸಿಗೆ ಕಳಶಕ್ಕಿಡೋಂಥ ಅಕ್ಕಿನ ಎತ್ತಿಟ್ಟು, ಅದಾದಮೇಲೆ ಇವಾಗ ಇದು ಟಪ್ಪರ್ವೇರ್ ಬಾಕ್ಸ್ಗೆ ಅಕ್ಕಿನ ಹಾಕ್ಕೊತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ಉಳಿದಿತ್ತು ಚೀಲದಲ್ಲಿ, ಆ ಚೀಲನ ಹಾಗೆ ಇಟ್ಕೊಂಡ್ಬಿಡ್ತಾ ಇದ್ದೀನಿ. ಈ ಚೀಲ ತೊಗೊಂಡೋಗಿ ಇನ್ನೆಲ್ಲಿ ಇಟ್ಕೊಳ್ಳೋದು ಅಂತಂದ್ಬಿಟ್ಟು, ಸೊ ಫಸ್ಟು ಚೀಲದಲ್ಲಿರೋ ಅಕ್ಕಿನ ಖಾಲಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಅಕ್ಕಿ ಬಾಕ್ಸ್ ಮೇಲೆ ಇಟ್ಕೊತಾ ಇದ್ದೀನಿ. ಸೊ ಇವಾಗ ಈ ರೀತಿಯಾಗಿ ನನ್ನ ಕಿಚನ್ ಕ್ಲೀನಾಗಿದೆ. ಲೈವಾಗಿ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಸೊ ನಮ್ಮನೆಗೆ ನನ್ನ ಫ್ರೆಂಡ್ ಬಂದಿದ್ದರು ಮನೆಗೆ. ಸೊ ಅವರಂತೂ ನೋಡಿಬಿಟ್ಟು ತುಂಬಾ ಖುಷಿಯಾದರು. ಏನು ಪದ್ಮ, ಒಳ್ಳೆ ಹೋಟೆಲ್ ಇದ್ದಂಗಿದೆ ಅಲ್ಲ ನಿಮ್ಮ ಮನೆ, ಅಷ್ಟು ನೀಟಾಗಿ, ಹೋಟೆಲ್ಗೂ ನಿಮ್ಮ ಮನೆಗೆ ಏನೂ ಡಿಫ್ರೆನ್ಸೇ ಇಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾಯಿದ್ರು. ಸೊ ಓವರಾಲಾಗಿ ಈ ರೀತಿಯಾಗಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ.
ಸೊ ನನ್ನ ಹತ್ರ ಏನು ಸಾಮಾನು ಇದೆಯೋ ಅದನ್ನೆಲ್ಲ ನೀಟಾಗಿ ಒಂದು ಒದ್ದೆ ಬಟ್ಟೆ ತೊಗೊಂಡು ಒರೆಸಿ, ಆಮೇಲೆ ಒಂದು ಡ್ರೈ ಬಟ್ಟೆ ತೊಗೊಂಡು ಎಲ್ಲ ಒರೆಸಿ, ಸೊ ಈ ರೀತಿಯಾಗಿ ಜೋಡಿಸ್ಕೊಂಡಿದ್ದೀನಿ. ರಾತ್ರಿ 12 ಗಂಟೆ ಆಯಿತು ಇದೆಲ್ಲ ಕ್ಲೀನ್ ಮಾಡೋಷ್ಟೊತ್ತಿಗೆ. ನೆಕ್ಸ್ಟ್ ಇಲ್ಲಿ ನಾನು ಮಿಕ್ಸಿ ಇಟ್ಕೊತೀನಿ, ಕೆಳಗಡೆ ಒಂದಷ್ಟು ಬಾಕ್ಸ್ಗಳು ಇಟ್ಕೊತೀನಿ, ಇನ್ನು ಒಳಗಡೆ ದೋಸೆ ತವಾ ಈ ಥರದ್ದೆಲ್ಲ ಇಟ್ಕೊತೀನಿ. ಇನ್ನು ತೊಳೆದಿರೋ ಪಾತ್ರೆ ಎಲ್ಲ ಇತ್ತು, ಇನ್ನೂ ಜೋಡಿಸ್ಬೇಕಾಗಿತ್ತು. ಸೊ ಇಷ್ಟನ್ನ ಎಲ್ಲ ಜೋಡಿಸ್ಕೊಂಡಿದ್ದೀನಿ. ಸೊ ಜಾಸ್ತಿ ಹೇಳ್ದಂಗೆ ಜಾಸ್ತಿ ಇಟ್ಕೊಂಡಿಲ್ಲ, ಎಲ್ಲ ಮೇಲೆ ಕೆತ್ತಿಟ್ಬಿಟ್ಟಿದ್ದೀನಿ. ಸುಮ್ಮನೆ ತೊಳೆದು ಜೋಡಿಸುವಾಗ ಕಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು. ಪ್ಲೇಟ್ ಇಟ್ಕೊಳ್ಳೋದೇ ಬೇರೆ ಮತ್ತು ತಟ್ಟೆ ಇಟ್ಕೊಳ್ಳೋದೇ ಬೇರೆ. ಸೊ ಹಾಗೆ ಈ ಈರುಳ್ಳಿ ಏನು ಇದನ್ನು ಕೂಡ ಎಲ್ಲ ಬೆಳ್ಳುಳ್ಳಿ ಈರುಳ್ಳಿ ಎಲ್ಲ ತೆಗೆದ್ಬಿಟ್ಟು ಪೇಪರ್ ಕೂಡ ಚೇಂಜ್ ಮಾಡಿದ್ದೀನಿ. ಸೊ ಹಾಗೆ ರಾತ್ರಿ ಒಂದಷ್ಟು ಪಾತ್ರೆಗಳ ಊಟ ಆದಮೇಲೆಲ್ಲ ತೊಳೆದೆ. ಆಮೇಲೆ ಇನ್ನೂ ಕೆಲವು ಬಾಕ್ಸುಗಳೆಲ್ಲ ಇಲ್ಲಿರೋವೆಲ್ಲ ಕೆಲವೊಂದು ಗಲೀಜಾಗಿತ್ತು, ಅವನ್ನ ತೊಳಿಬೇಕಾಗಿತ್ತು. ಶಿಂಕಲ್ಲಿ ಹಾಕಿದ್ದೀನಿ, ನನ್ನ ಕೈಲಿ ಆಗಲ್ಲ, ನಿದ್ದೆ ಬರ್ತಾಯಿದೆ ಅಂತ ಅಂದ್ಬಿಟ್ಟು ಅಲ್ಲೇ ಹಾಕ್ಬಿಟ್ಟು ನಾನು, ಅಂದರೆ ಅವು ಬಾಕ್ಸುಗಳಲ್ವ, ಏನು ಮುಸ್ರೆ ಗಿಸ್ರೆ ಎಂಥದ್ದು ಇರಲಿಲ್ಲ, ಹಾಗಾಗಿ ಬೆಳಗ್ಗೆ ತೊಳ್ಕೊಳ್ಳೋಣ ಅಂತ ಅಂದ್ಬಿಟ್ಟು ರಾತ್ರಿ 12 ಗಂಟೆ ಆಯಿತು ಇದೆಲ್ಲ ಕ್ಲೀನ್ ಮಾಡಿ ಶೂಟ್ ಮಾಡೋಷ್ಟೊತ್ತಿಗೆ. ಸೊ ಈ ರೀತಿಯಾಗಿ ಕ್ಲೀನ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ರಾತ್ರಿ 12 ಗಂಟೆಗೆ ಎಲ್ಲ ಶೂಟ್ ಮಾಡಿದ್ದಾದಮೇಲೆ ನನಗೆ ರೇಷ್ಮಾ ಅನ್ನೋರು ಕಮೆಂಟ್ ಮಾಡಿದ್ರಿ, ಲಾಸ್ಟ್ ಟೈಮ್ ನಾನು ಗೋಂದು ಅನ್ನೋದನ್ನ ನೀರಲ್ಲಿ ನೆನೆಸ್ಬಿಟ್ಟು, ಅಂದರೆ ಬಾಡಿ ಹೀಟಾದಾಗ ಇದನ್ನು ಕುಡಿದ್ರೆ ಬಾಡಿ ತಂಪಾಗುತ್ತೆ. ಸೊ ಇದು ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ ಗೋಂದು ಅನ್ನೋದು. 60 ರೂಪಾಯಿ ಆಗುತ್ತೆ ಒಂದು ಚಿಕ್ಕ ಪ್ಯಾಕೆಟ್ಗೆ. ಇದನ್ನು ತಂದುಬಿಟ್ಟು ರಾತ್ರಿ, ಅಂದರೆ ಶುಗರ್ ಇದ್ದವರು ಕಲ್ಸಕ್ಕರೆನ ಯೂಸ್ ಮಾಡಲ್ಲ, ಶುಗರ್ ಇಲ್ಲದೆ ಇರೋರು ಕಲ್ಸಕ್ಕರೆ ಹಾಕ್ಕೊಂಡ್ರೆ, ಕಲ್ಸಕ್ಕರೆ ಕೂಡ ತಂಪು ಅಲ್ವಾ, ಸ್ವೀಟಾಗಿರಲಿ ಒಂಚೂರು ಅಂತ ಅಂದರೆ ಕಲ್ಸಕ್ಕರೆನ ಯೂಸ್ ಮಾಡ್ಬೋದು. ಸೊ ಶುಗರ್ ಇದ್ದವರು ಸ್ಕಿಪ್ ಮಾಡ್ಬೋದು. ಇವಾಗ ಕಲ್ಸಕ್ಕರೆ ನಾನು ಹಾಕ್ಕೊತಾ ಇದ್ದೀನಿ. ಸೊ ಈ ರೀತಿಯಾಗಿರುತ್ತೆ ಗೋಂದು ಅನ್ನೋದು. ಇದು ಒಂಥರ ಡ್ರೈ ಫ್ರೂಟ್ಸ್ ಉಂಡೆಗೆ ಹಾಕ್ತೀವಲ್ವ, ಅಂಟು ಬರುತ್ತಲ್ವ, ಅದೇ ರೀತಿಯಾಗೇ ಇರುತ್ತೆ. ಆದರೆ ಇದು ಅಂಟು ಅಲ್ಲ, ಗೋಂದು ಅಂತ ಹೇಳ್ತಾರೆ. ಗ್ರಂಥಿಗೆ ಅಂಗಡಿಯಲ್ಲಿ ಹೋಗಿ ಕೇಳಿದ್ರೆ ಕೊಡ್ತಾರೆ ಇದನ್ನು 60 ರುಪೀಸ್ಗೆ. ಸೊ ಇಲ್ಲಿ ಒಂದು 20ರಿಂದ ಒಂದು 25 ಕಾಳಷ್ಟು ನಾನು ತೊಗೊಂಡಿದ್ದೀನಿ. ಕಲ್ಸಕ್ಕರೆ ಹಾಕ್ಬಿಟ್ಟು ಇವಾಗ ಈ ಗೋಂದನ್ನು ಕೂಡ ನಾನು ಆ ಒಂದು ಗ್ಲಾಸ್ಗೆ ಹಾಕ್ಕೊತಾ ಇದ್ದೀನಿ. ಸೊ ಇವಾಗ ಇದು ಬೆಳಗ್ಗೆ ನೆಂದುಬಿಟ್ಟು ಒಂಥರ ಜೆಲ್ಲಿ ಟೈಪ್ ಬರುತ್ತೆ. ಇದನ್ನು ಬೆಳಗ್ಗೆ ಖಾಲಿ ಹೊಟ್ಟೆಗೆ ಕುಡಿಯೋದ್ರಿಂದ ಎಷ್ಟು ಬೇಗ ಕ್ವಿಕ್ಕಾಗಿ ಬಾಡಿ ತಂಪಾಗುತ್ತೆ ಗೊತ್ತಾ. ಸೊ ಆದ್ದರಿಂದ ಹೀಟಾದಾಗ ನಾನು ಇದನ್ನು ನೆನೆಸ್ಬಿಟ್ಟು ಕುಡಿತಾ ಇರ್ತೀನಿ. ಚೆನ್ನಾಗಿರುತ್ತೆ ಕಲ್ಸಕ್ಕರೆ ಹಾಕಿದ್ರೆ. ತುಂಬ ಏನು ಸ್ವೀಟ್ ಅಂತ ಏನು ಅನಿಸಲ್ಲ, ಲೈಟಾಗೆ ಚೆನ್ನಾಗಿರುತ್ತೆ. ಇನ್ನು ವೀಡಿಯೋ ಎಂಡ್ ಮಾಡೋ ಟೈಮ್ ಬಂತು. ಇವತ್ತಿನ ವ್ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಗಿದೆ, ಹಾಗೆ ಮೋಟಿವೇಶನ್ ಕೊಟ್ಟಿದೆ ಅಂತ ಅಂದ್ಕೊತೀನಿ. ಮೋಟಿವೇಶನ್ ಕೊಟ್ಟಿದ್ದರೆ please like, share, comment and subscribe to my channel. Thank you for watching my video. Next ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್.